ನಮಸ್ಕಾರ. ಒಂದು ಕಡೆ ನೋಡಿದ್ರೆ ಅತ್ಯಂತ ಜನಪ್ರಿಯ, ಇನ್ನೊಂದು ಕಡೆ ನೋಡಿದ್ರೆ ಅಷ್ಟೇ ವಿವಾದಾತ್ಮಕ. ಆಧುನಿಕ ಭಾರತದ ಸಾಹಿತ್ಯ ಲೋಕದಲ್ಲಿ ಇಂಥದೊಂದು ವಿಶಿಷ್ಟ ಸ್ಥಾನ ಪಡೆದಿರುವ ಎಸ್.ಎಲ್. ಭೈರಪ್ಪನವರ ಕುತೂಹಲಕಾರಿ ಜಗತ್ತನ್ನ ಇವತ್ತು ಒಮ್ಮೆ ಇಣುಕಿ ನೋಡೋಣ. ತೀರಾ ಇತ್ತೀಚೆಗೆ ನಾವು ಈ ಮಹಾನ್ ಸಾಹಿತ್ಯ ದಿಗ್ಗಜರನ್ನ ಕಳ್ಕೊಂಡಿದೀವಿ. ಅವರ ಅಗಲಿಕೆ ಅವರು ನಮಗಾಗಿ ಬಿಟ್ಟೋಗಿರೋ ಒಂದು ದೊಡ್ಡ ಪರಂಪರೆಯನ್ನ ಮತ್ತೆ ಮತ್ತೆ ನೆನಪಿಸ್ತಿದೆ. ಅದಕ್ಕೆ ಅವರ ಕುರಿತು ಈ ರೀತಿ ಚರ್ಚೆ ಮಾಡೋದು ಇವತ್ತು ತುಂಬಾನೇ ಮುಖ್ಯ ಅನ್ಸುತ್ತೆ. ಭೈರಪ್ಪನವರ ಜೀವನವನ್ನ ನೋಡಿದ್ರೆ ಅದೊಂದು ಅದ್ಭುತ ಪಯಣ. ಬಡತನದ ಬೇಗೆಯಲ್ಲಿ ಬೆಂದು ಆಮೇಲೆ ತತ್ವಶಾಸ್ತ್ರದ ಎತ್ತರಕ್ಕೆ ಏರಿದವರ ಕತೆ ಇದೆಯಲ್ಲ, ಅದು ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ. ಅವರ ಜೀವನದ ಹಾದಿ ಅಷ್ಟು ಸುಲಭವಾಗಿರ್ಲಿಲ್ಲ. ಯೋಚನೆ ಮಾಡಿ, ಚಿಕ್ಕ ವಯಸ್ಸಲ್ಲೇ ಪ್ಲೇಗ್ ರೋಗಕ್ಕೆ ಇಡೀ ಕುಟುಂಬವನ್ನೇ ಕಳೆದುಕೊಂಡು ಅನಾಥರಾದ್ರು. ಹೊಟ್ಟೆಪಾಡಿಗಾಗಿ ಶಾಲೆ ಬಿಟ್ಟು ಮುಂಬೈನಲ್ಲಿ ರೈಲ್ವೆ ಪೋರ್ಟರ್ ಆಗಿ ಕೂಡ ಕೆಲ್ಸ ಮಾಡಿದ್ರು. ಆದ್ರೆ ಆ ಜ್ಞಾನದ ಹಸಿವು ಇದೆಯಲ್ಲ, ಅದು ಅವರನ್ನ ಮತ್ತೆ ಮೈಸೂರಿಗೆ ವಾಪಸ್ ಕರೆತಂತು. ಅಲ್ಲಿ ತತ್ವಶಾಸ್ತ್ರದಲ್ಲಿ ಗೋಲ್ಡ್ ಮೆಡಲ್ ಜೊತೆ MA ಮುಗಿಸಿ PhD ಕೂಡ ಪಡೆದಿದ್ದು ಅವರ ಛಲಕ್ಕೆ ಒಂದು ದೊಡ್ಡ ಸಾಕ್ಷಿ. ಈ ತತ್ವಶಾಸ್ತ್ರದಲ್ಲಿ ಗಳಿಸಿದ ಆಳವಾದ ಪಾಂಡಿತ್ಯವೇ ಅವರ ಬರವಣಿಗೆಯ ಅಡಿಪಾಯವಾಯಿತು ಅಂತ ಹೇಳ್ಬೋದು. ಅವರು ಕೇವಲ ಕತೆಗಾರರಾಗಿ ಉಳಿಯಲಿಲ್ಲ, ಬದಲಿಗೆ ಓದುಗರ ನಾಡಿಮಿಡಿತವನ್ನ ಅರ್ಥ ಮಾಡಿಕೊಂಡು ಭಾರತದಲ್ಲೇ ಅತೀ ಹೆಚ್ಚು ಮಾರಾಟವಾದ ಕಾದಂಬರಿಗಳನ್ನ ಕೊಟ್ಟ ಲೇಖಕರಾದರು. ಇಲ್ಲೇ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಕನ್ನಡ ಸಾಹಿತ್ಯದಲ್ಲಿ ನವೋದಯ, ನವ್ಯ, ಬಂಡಾಯ ಅಂತ ಬೇರೆ ಬೇರೆ ಚಳುವಳಿಗಳು ಬಂದ್ವು. ಆದ್ರೆ ಭೈರಪ್ಪನವರು ಈ ಯಾವ ಗುಂಪಿಗೂ ಸೇರಲಿಲ್ಲ. ಅವರು ತಮ್ಮದೇ ಆದ ಒಂದು ವಿಶಿಷ್ಟ ದಾರಿಯನ್ನ ಸೃಷ್ಟಿಸ್ಕೊಂಡ್ರು. ಅವರ ಕಾದಂಬರಿಗಳ ವಿಷಯ, ಪಾತ್ರಗಳು, ನಿರೂಪಣೆ ಎಲ್ಲವೂ ಸಂಪೂರ್ಣವಾಗಿ ಬೇರೆಯಾಗಿತ್ತು. 10 ಈ ಸಂಖ್ಯೆ ಏನಿದು? ಇದು ಅವರ ಜನಪ್ರಿಯತೆ ಎಷ್ಟಿತ್ತು ಅನ್ನೋದಕ್ಕೆ ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ಅವರ ಆವರಣ ಕಾದಂಬರಿ ಪ್ರಕಟವಾದ ಕೇವಲ 5 ತಿಂಗಳಲ್ಲಿ ಬರೋಬ್ಬರಿ 10 ಬಾರಿ ಮರುಮುದ್ರಣಗೊಂಡಿತ್ತು. ಇದು ನಮ್ಮ ಭಾರತೀಯ ಸಾಹಿತ್ಯದಲ್ಲೇ ಒಂದು ರೀತಿ ದಾಖಲೆ. ಅವರ ಬರವಣಿಗೆಯ ಅರವು ನಿಜಕ್ಕೂ ಬಹಳ ದೊಡ್ಡದು. ವಂಶವೃಕ್ಷ, ಗೃಹಭಂಗದಂತಹ ಕೃತಿಗಳು ಸಿನಿಮಾ ಮತ್ತು ಟಿವಿಯಲ್ಲೂ ದೊಡ್ಡ ಯಶಸ್ಸು ಕಂಡವು. ಪರ್ವ ಕಾದಂಬರಿ ಮಹಾಭಾರತವನ್ನೇ ಒಂದು ಹೊಸ ದೃಷ್ಟಿಕೋನದಲ್ಲಿ ನಮ್ಮ ಮುಂದೆ ಇಟ್ಟರೆ, ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೇ ಬಂತು. ಇನ್ನು ಆವರಣ, ಅದರ ಬಗ್ಗೆ ಎಷ್ಟು ಹೇಳಿದ್ರೂ ಮುಗಿಯಲ್ಲ. ಅದು ಸದಾ ಚರ್ಚೆಯ ಕೇಂದ್ರಬಿಂದು.
ಅವರ ಜನಪ್ರಿಯತೆ ಒಂದು ಕಡೆ ಆದ್ರೆ ಅವರು ಹುಟ್ಟುಹಾಕಿದ ಚರ್ಚೆಗಳು, ಸಂವಾದಗಳು ಇನ್ನೊಂದು ಕಡೆ. ಅವರ ಬರವಣಿಗೆಗಳು ಅಕ್ಷರಶಃ ಸಮಾಜದಲ್ಲಿ ದೊಡ್ಡ ಸಂಚಲನವನ್ನೇ ಉಂಟು ಮಾಡ್ತಿದ್ವು. ಹಾಗಾದ್ರೆ ಅವರ ಕೃತಿಗಳು ಯಾಕೆ ಇಷ್ಟೊಂದು ವಿವಾದಕ್ಕೆ ಕಾರಣವಾಗ್ತಿದ್ವು? ಯಾಕಂದ್ರೆ ಅವರು ಭಾರತೀಯ ತತ್ವಶಾಸ್ತ್ರ ಮತ್ತು ಇತಿಹಾಸದ ತುಂಬಾನೇ ಸೂಕ್ಷ್ಮವಾದ ವಿಷಯಗಳನ್ನ ತಮ್ಮ ಕಾದಂಬರಿಗಳಲ್ಲಿ ನೇರವಾಗಿ ಪ್ರಶ್ನಿಸ್ತಿದ್ರು. ಇದು ಸಹಜವಾಗಿಯೇ ಹಲವು ಬೌದ್ಧಿಕ ವಲಯಗಳಲ್ಲಿ ತೀವ್ರವಾದ ವಾಗ್ವಾದಗಳಿಗೆ ದಾರಿ ಮಾಡಿಕೊಡ್ತಿತ್ತು. ಬಹುಶಃ ಇದಕ್ಕೆ ಎಲ್ಲಕ್ಕಿಂತ ಪ್ರಸಿದ್ಧ ಉದಾಹರಣೆಯೆಂದರೆ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಗಿರೀಶ್ ಕಾರ್ನಾಡರ ಜೊತೆಗಿನ ಚರ್ಚೆ. ಆವರಣ ಕಾದಂಬರಿಯಲ್ಲಿ ಭೈರಪ್ಪನವರು ಟಿಪ್ಪು ಸುಲ್ತಾನನನ್ನ ಧಾರ್ಮಿಕ ಮತಾಂಧ ಅಂದ್ರು. ಆದರೆ ಗಿರೀಶ್ ಕಾರ್ನಾಡರು ತಮ್ಮ ನಾಟಕಗಳಲ್ಲಿ ಟಿಪ್ಪುವನ್ನ ಒಬ್ಬ ಜಾತ್ಯತೀತ ನಾಯಕನಾಗಿ ತೋರ್ಸಿದ್ರು. ಈ ಎರಡು ದೃಷ್ಟಿಕೋನಗಳು ಇತಿಹಾಸದ ಬಗೆಗಿನ ಚರ್ಚೆಯನ್ನೇ ಮತ್ತೆ ಹೊತ್ತಿಸಿದವು. ಇನ್ನು ಜ್ಞಾನಪೀಠ ಪ್ರಶಸ್ತಿ ವಿಜೇತರೇ ಆದ UR ಅನಂತಮೂರ್ತಿಯವರು ಭೈರಪ್ಪನವರ ಕಟು ವಿಮರ್ಶಕರಲ್ಲಿ ಒಬ್ಬರು. ಅವರು ಆವರಣ ಕಾದಂಬರಿಯನ್ನು ಅಪಾಯಕಾರಿ ಅಂತ ಕರೆದು ಭೈರಪ್ಪನವರು ಕಥೆಗಾರನಿಗಿಂತ ಹೆಚ್ಚಾಗಿ ಒಬ್ಬ ಚರ್ಚಾಪಟು ಅಂದ್ರೆ ಡಿಬೇಟರ್ ಅಂತ ಟೀಕಿಸಿದ್ರು. ಅವರ ಕೃತಿಗಳು ಎದುರಿಸಿದ ಬೌದ್ಧಿಕ ವಿರೋಧಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ಸರಿ, ಈ ವಿವಾದಗಳು, ಚರ್ಚೆಗಳನ್ನೆಲ್ಲ ಒಂದು ಕ್ಷಣ ಪಕ್ಕಕ್ಕಿಡೋಣ. ಯಾಕಂದ್ರೆ ಭೈರಪ್ಪನವರ ಸಾಹಿತ್ಯಕ ಕೊಡುಗೆಗೆ ಸಂದ ಗೌರವಗಳು ಮತ್ತು ಪ್ರಶಸ್ತಿಗಳ ಪಟ್ಟಿ ಕೂಡ ಅಷ್ಟೇ ದೊಡ್ಡದಿದೆ. ಹೌದು, ಅವರ ಕೃತಿಗಳು ತೀವ್ರ ಚರ್ಚೆಗಳನ್ನ ಹುಟ್ಟುಹಾಕಿದ್ದು ನಿಜ. ಆದ್ರೆ ಭಾರತೀಯ ಸಾಹಿತ್ಯಕ್ಕೆ ಅವರು ಕೊಟ್ಟ ಕೊಡುಗೆ ಇದೆಯಲ್ಲ, ಅದನ್ನ ಯಾರೂ ಅಲ್ಲಗಳೆಯೋಕೆ ಸಾಧ್ಯವಿರಲಿಲ್ಲ. ಇದಕ್ಕೆ ಸಾಕ್ಷಿ ಅವರಿಗೆ ಸಂದ ದೇಶದ ಅತ್ಯುನ್ನತ ಗೌರವಗಳು. ಅವರ ಸಾಹಿತ್ಯ ಯಾತ್ರೆಗೆ ಸಂದ ಗೌರವಗಳ ಪಟ್ಟಿಯನ್ನೊಮ್ಮೆ ನೋಡಿ. 1975ರಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಂತರ ಸರಸ್ವತಿ ಸಮ್ಮಾನ್, ಪದ್ಮಶ್ರೀ ಮತ್ತು ಇತ್ತೀಚೆಗೆ 2023ರಲ್ಲಿ ಭಾರತದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಭೂಷಣ. ಅವರ ಸಾಧನೆಗೆ ರಾಷ್ಟ್ರಮಟ್ಟದ ಮನ್ನಣೆ ಸದಾ ಸಿಕ್ಕಿದೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಯಾವುದೇ ಒಂದು ಸಾಹಿತ್ಯಿಕ ಚಳುವಳಿಯ ಚೌಕಟ್ಟಿಗೆ ಸಿಗದೆ ನಿರಂತರ ಚರ್ಚೆಯ ಕೇಂದ್ರವಾಗಿದ್ದು, ಅದೇ ಸಮಯದಲ್ಲಿ ಅತ್ಯುನ್ನತ ಗೌರವಗಳಿಗೆ ಪಾತ್ರರಾದ ಈ ಮಹಾನ್ ಲೇಖಕನ ನಿಜವಾದ ಪರಂಪರೆ ಮುಂದಿನ ಪೀಳಿಗೆಗೆ ಏನಾಗಿರಬಹುದು? ಯೋಚಿಸಬೇಕಾದ ವಿಷಯ.